ಆತ್ಮೀಯರೇ, ಸ್ವಾಗತ ತಮಗೆಲ್ಲ. ನಾವು ಇಂದು ಒಬ್ಬ ಶ್ರೇಷ್ಠ ಅರ್ಥತಜ್ಞನನ್ನ ಕಳ್ಕೊಂಡಿದ್ದೇವೆ. ಮಾಜಿ ಪ್ರಧಾನಮಂತ್ರಿಗಳು, ಆರ್ಥಿಕ ತಜ್ಞರು ಆಗಿರ್ತಕ್ಕಂಥ ಸನ್ಮಾನ್ಯ Dr. Manmohan singh ಅವರನ್ನ ನಾವು ನೀವೆಲ್ಲ ಕಳ್ಕೊಂಡಿದ್ದೇವೆ. ಅದರಲ್ಲೂ ಕೂಡ ಒಬ್ಬ ಆರ್ಥಿಕ ಶಿಕ್ಷಕನಾಗಿ ನಮ್ಮ ಆರ್ಥಿಕ ರಂಗಕ್ಕೆ ಒಂದು ತುಂಬಲಾರದಂತಹ ನಷ್ಟವೇ ಅಂದರೆ ಅದು ತಪ್ಪಾಗ್ಲಿಕ್ಕಿಲ್ಲ. ಯಾಕೆ ನಮಗೆ ಮನಮೋಹನ್ ಸಿಂಗ್ ಅವರು ಒಬ್ಬ ಶ್ರೇಷ್ಠ ಅರ್ಥತಜ್ಞರಾಗಿ ನಮ್ಮ ಮುಂದೆ ಕಾಣಿಸ್ಕೊಳ್ತಾರೆ ಅಂದ್ರೆ, ಅರ್ಥಶಾಸ್ತ್ರದ ಉಪನ್ಯಾಸಕನಾಗಿ ಅದನ್ನು ನಾವು ವಿಶ್ಲೇಷಣೆ ಮಾಡಿದ್ರೆ ಅತ್ಯಂತ ಮಹತ್ವದ ಘಟ್ಟವಾಗಿ ಕಾಣ್ತದೆ. ಇಲ್ಲಿ 1991ರ ಮುಂದಿನ, ಅದರ ಹಿಂದಿನ ಅರ್ಥವ್ಯವಸ್ಥೆಗೂ 1991ರ ನಂತರದ ಅರ್ಥವ್ಯವಸ್ಥೆಗೂ ಬಹಳಷ್ಟು ವ್ಯತ್ಯಾಸವನ್ನ ಭಾರತ ಕಂಡಿದೆ. ಈ 1991ರ ಮುಂಚೆ ಮತ್ತು ನಂತರದ ಕಾಲಘಟ್ಟಗಳಲ್ಲಿ ಯಾವ್ಯಾವ ಆರ್ಥಿಕ ಸುಧಾರಣೆಯ ಪರಿಧಿ ಬದಲಾವಣೆಯಾಗಿದೆಯೋ ಅದಕ್ಕೆಲ್ಲ ರೂವಾರಿ Dr. Manmohan singh ರವರು. 1991ರ ಪೂರ್ವದಲ್ಲಿ ಭಾರತ ಒಂದು ಮುಚ್ಚಿದ ಆರ್ಥಿಕ ವ್ಯವಸ್ಥೆಯ ತಳಹದಿಯಲ್ಲಿ ಕಾರ್ಯನಿರ್ವಹಿಸ್ತಕ್ಕಂಥ ಸಂದರ್ಭದಲ್ಲಿ, ಅತ್ಯಂತ ತೀಕ್ಷ್ಣ ಸಮಸ್ಯೆಯ ಅರ್ಥವ್ಯವಸ್ಥೆಯ ಸಂದರ್ಭದಲ್ಲಿ ಆರ್ಥಿಕತೆಗೆ ಒಂದು ಗಟ್ಟಿ ಬುನಾದಿಯನ್ನು ಹಾಕಿಕೊಡ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಹಣಕಾಸು ಮಂತ್ರಿ ಆದಂಥವರು Dr. Manmohan singh ರವರು. ಅವರು ಬಂದಿರತಕ್ಕಂಥ ಕಾಲ ಏನು ಸುವರ್ಣಯುಗ ಏನಾಗಿರ್ಲಿಲ್ಲ. ಅತ್ಯಂತ ಸಮಸ್ಯೆಯ ಆರ್ಥಿಕತೆ ತಳಹದಿ ಇತ್ತು. ಅಂತಹ ಸಂದರ್ಭದಲ್ಲಿ ಅದಕ್ಕೊಂದು ಪುಷ್ಟಿಯನ್ನು ನೀಡಿ ಒಂದು ಭದ್ರ ಆರ್ಥಿಕ ಬುನಾದಿಯನ್ನು ನೀಡಬೇಕು ಅನ್ನುವಂಥ ಉದ್ದೇಶದಿಂದ ಹಣಕಾಸು ಮಂತ್ರಿಯಾಗಿ ಕಾರ್ಯವನ್ನ, ಜವಾಬ್ದಾರಿಯನ್ನು ತೆಗೆದುಕೊಂಡಂತು. ಅದಲ್ಲದೆ ಅನೇಕ ಸರ್ಕಾರಿ ಹುದ್ದೆಗಳಲ್ಲಿ ಅವರೆಲ್ಲ ಸೇವೆಯನ್ನು ಸಲ್ಲಿಸಿದ್ದಾರೆ. ಯೋಜನಾ ಆಯೋಗದ ಉಪಾಧ್ಯಕ್ಷರಾಗಿ, RBIನ ಗವರ್ನರ್ ಆಗಿ, ಹೀಗೆ ಅನೇಕ ಹುದ್ದೆಗಳನ್ನು ಅವರು ಅತ್ಯಂತ ಯಶಸ್ವಿಯಾಗಿ ನಿರ್ವಹಿಸಿದ್ದಾರೆ. ಅನೇಕ ಟೀಕೆಗಳು ಅವೆಲ್ಲ ಇರಬಹುದು, ಆದರೆ ನಾನೊಬ್ಬ ಅರ್ಥಶಾಸ್ತ್ರಜ್ಞನಾಗಿ ಮನಮೋಹನ್ ಸಿಂಗ್ ಹೇಗೆ ನೋಡ್ತೀನಿ ಅಂದ್ರೆ, ಅವರೊಂದು ಆರ್ಥಿಕ ವ್ಯವಸ್ಥೆಗೆ ಬೂಸ್ಟರ್ ಡೋಸ್ ತರ ಅವರ ಒಂದು ಯೋಜನೆಗಳು ಕಾರ್ಯರೂಪಕ್ಕೆ ಬಂದವು ಅನ್ನುವಂಥದ್ದನ್ನ ನಾನು ಹೇಳಲಿಕ್ಕೆ ಇಷ್ಟ. ಎಲ್ಲಿ ನಾವು ಮುಚ್ಚಿದ ಅರ್ಥವ್ಯವಸ್ಥೆಯಿಂದ ತೆರೆದ ಅರ್ಥವ್ಯವಸ್ಥೆಗೆ ಪಾದಾರ್ಪಣೆ ಮಾಡ್ತೀವೋ, ನಮ್ಮ ಮಾರುಕಟ್ಟೆಗಳು ಬದಲಾವಣೆ ಆಗ್ತವೆ, ನಮ್ಮ ಬೇಡಿಕೆಗಳು ಬದಲಾವಣೆ ಆಗ್ತವೆ, ನಮ್ಮ ಅನುಭೋಗಗಳು ಬದಲಾವಣೆ ಆಗ್ತವೆ, ನಮ್ಮ ಅಭಿರುಚಿಗಳು ಬದಲಾವಣೆ ಆಗ್ತವೆ. ಎಲ್ಲ ಕಾರಣಗಳಿಂದ ನಮ್ಮ ಆರ್ಥಿಕತೆ ಅತ್ಯಂತ ಉತ್ತುಂಗದ ಹಾದಿಗೆ ಚಾಲನೆ ನೀಡಿದಂತಹ ವರ್ಷ 1991 ಅಂದ್ರೆ ಅದು ತಪ್ಪಾಗ್ಲಿಕ್ಕೆ.
ಆ ನಿಟ್ಟಿನಲ್ಲಿ Dr. Manmohan singh ರವರು LPG, liberalisation, privatisation and globalisation ಅನ್ನುವಂಥ ಒಂದು ಹೊಸ ಕ್ರಾಂತಿಯನ್ನೇ ಭಾರತದ ಅರ್ಥವ್ಯವಸ್ಥೆಗೆ ತಂದರು ಅನ್ನುವಂಥದ್ದು. ಈ ಹೊಸ ಆರ್ಥಿಕ ನೀತಿಯ ರೂವಾರಿಯಾಗಿ ಉದಾರೀಕರಣದ, ಜಾಗತೀಕರಣದ ಮತ್ತು ಖಾಸಗೀಕರಣದ ಒಂದು ಯಶಸ್ವಿ ರೂಪುರೇಷೆಯನ್ನು ತಯಾರಿಸಿ GDPಯನ್ನ ಡಬಲ್ ಡಿಜಿಟ್ಗೆ ಏರಿಸಿದಂತಹ ಕೀರ್ತಿ ಯಾರಿಗಾದ್ರೂ ಸಲ್ತದೆ ಅಂದರೆ ಅದು Dr. Manmohan singh ಅವರಿಗೆ ಸಲ್ತದೆ ಅನ್ನುವಂಥದ್ದು. ಸೊ ಆ ನಿಟ್ಟಿನಲ್ಲಿ Dr. Manmohan singh ರವರು ಈ ಭಾರತ ಕಂಡ ಶ್ರೇಷ್ಠ ಅರ್ಥಶಾಸ್ತ್ರಜ್ಞರಲ್ಲಿ ಒಬ್ಬರು. ಇಂತಹ ಅರ್ಥಶಾಸ್ತ್ರಜ್ಞರನ್ನ ನಾವು ನೀವೆಲ್ಲ ಕಳ್ಕೊಂಡಿದ್ದೇವೆ. ಅದು ನಮ್ಮ ಆರ್ಥಿಕ ಒಂದು ವೇದಿಕೆಗೆ, ನಮ್ಮ ಅರ್ಥ ವೇದಿಕೆಗೆ ಒಂದು ತುಂಬಲಾರದ ನಷ್ಟ. ಈ ಸಂದರ್ಭದಲ್ಲಿ ನಾವು ಅವರ ಸ್ಮರಣೆಯನ್ನು ಮಾಡಿಕೊಂಡು ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರೋಣ. ಮತ್ತೊಬ್ಬ ಮನಮೋಹನ್ ಸಿಂಗ್ ಶೀಘ್ರವೇ ಮತ್ತೆ ಮತ್ತೆ ಹುಟ್ಟಿ ಬರಲಿ ಅನ್ನುವಂಥ ಮಹದಾಶೆಯೊಂದಿಗೆ ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರ್ತಾ, ಸೊ Dr. Manmohan singh ಯಾವಾಗಲೂ ಕೂಡ ನಮ್ಮಂತಹ ಎಲ್ಲ ಯುವ ಆರ್ಥಿಕ ತಜ್ಞರ ಹೃದಯದಲ್ಲಿ ವಾಸಿಯಾಗಿರ್ತಾರೆ ಅಂತ ಹೇಳ್ತಾ ನನ್ನ ಎರಡು ಮಾತಿಗೆ ವಿರಾಮವನ್ನು ಹೇಳ್ತಾ ಇದ್ದೇನೆ. ನಮಸ್ಕಾರ.